Hi friends, welcome back to Vijju cooks and vlogs.
ಈ ಬೈಲ್ದೇವ್ರ ಕೊಪ್ಪ ಹೋಗ್ತೀರಲ್ಲ ಸರ?
Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾವು ಚೆನ್ನಾಗಿದ್ದೀವಿ ಫ್ರೆಂಡ್ಸ್.
ಹ್ಞೂ ಸರ್.
ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಈಗ ನಾನು ಬೆಳಿಗ್ಗೆ 7:30ರಿಂದ ಬ್ಲಾಗ್ ಮಾಡ್ತಾ ಇದ್ದೀನಿ.
ಹ್ಞೂ ಸರ್, ನೀವು ಬರ್ತೀರೇನು ಸರ್?
ಬನ್ನಿ ಎಲ್ಲರೂ ಕಾಫಿ ಕುಡಿಯೋಣ.
ಹಾಂ, ಆಯ್ತು ಆಯ್ತು.
ಈಗ ನೋಡಿ, ಎಲ್ಲ ಬೆಳಗ್ಗೆ ಎಲ್ಲ ಕೆಲಸದಿಂದ ಬೆಳಗಿನ ಕೆಲಸ ಎಲ್ಲ ಮುಗೀತು.
ಅಂದ್ರೆ ಉಡಿ ಅಂತ ಬರಕ್ಕೆ ಬರ್ತೈತೆ ಸರ್.
ಈಗ ಕಾಫಿ ಕುಡಿದು ಮತ್ತೆ ಇನ್ನು ಟಿಫನ್ ಮಾಡೋದು, ಅಡುಗೆ ಮಾಡೋದೆಲ್ಲ ಮಾಡಬೇಕು.
ಹ್ಞೂ ಸರ್.
ನಮ್ಮ ಮನೇಲಿ ಬಾಕ್ಸ್ ಕಟ್ಟಕ್ಕೆಲ್ಲ ರೆಡಿ ಮಾಡಬೇಕು.
ಹೌದು ಹೌದು ಹೌದು, ಕರೆಕ್ಟ್ ಸರ್.
ಇವತ್ತೇನು ಮಾಡ್ತೀನಿ ನೋಡೋಣ ಬನ್ನಿ ಫ್ರೆಂಡ್ಸ್.
ಬಿಡಿಸಿದ್ ಚಲೋ.
ಬದ್ನಿಕಾಯಿ ಚಟ್ನಿ, ಸುಟ್ಟು ಬದ್ನಿಕಾಯಿ ಚಟ್ನಿ ತುಂಬಾ ತುಂಬ ಟೇಸ್ಟಿಯಾಗಿರ್ತೈತಿ.
ಹ್ಞೂ. ಅದ್ರಾಗ ಅವ್ರ ತಾಯಿ ಇಟ್ಟಾರಲ್ಲ ಹಿಂಗ.
ಸುಟ್ಟು ಬದ್ನಿಕಾಯಿ ಚಟ್ನಿನ ಯಾವ ಥರ ಮಾಡೋದಂತೆಲ್ಲ ತೋರಿಸ್ತೀನಿ ಬನ್ನಿ. ಇಲ್ಲಿ ಆಗಲೇ ಒಂದು ಮೂರು ಸುಟ್ಟಿದ್ದೀನಿ, ಇನ್ನೂ ಎರಡು ಇಲ್ಲಿ ಸುಡ್ಬೇಕು ಅನ್ಕೊಂಡಿದ್ದೀನಿ.
ಅದ ಒಳಗೆ ಬಿಡಿಸಿ ಬಿಟ್ಟವೆ.
ಇದಕ್ಕೆ ಮೊದಲು ಒಂದಿಷ್ಟು ನಡುಕ ಸೀಳಿ ಆಮ್ಯಾಗ ಎಣ್ಣೆ ಹಚ್ಚಿ ಯಾವ ಥರ ಮಾಡೋದಂತಂದೇಳಿ ತೋರಿಸ್ತೀನಿ.
ಇಲ್ಲ, ಒಂದು ಹಂಗ ತಕ್ಕಂಡ ಇಟ್ಟೈತೆ ಹಿಂಗ ಬಿಡಿಸ್ಬಿಡೋದು ನಾವು.
ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತೈತಿ, ಭಾಳ ಇಷ್ಟ ನನಗಂತೂ.
ಈಗ ಓಣ್ಯಾನಾರ ಬಿಡಿಸ್ತಾರ ಅವ್ರ, ಹಿಂಗ ಸರ್ಸ್ ಕೊಟ್ರ.
ನಿಮಗೂ ಎಲ್ಲರಿಗೂ ಇಷ್ಟ ಆಗತ್ತೆ ಈ ರೆಸಿಪಿ ಮಾಡಿ ನೋಡಿ.
ನೋಡೋರು
ಈಗ ನೋಡಿರಿ, ಇವನ್ನ ತೊಳೆದು ಕ್ಲೀನಾಗಿ ಇಟ್ಕೊಂಡಿದ್ದೀನಿ.
ಅಟ್ರ ಉಳಿತೈತೆ ಅಂತ. ಹಂಗ ಉಪಾಧಿಯಿಂದ ಕೇಳಿವಿ, ಇದು ಮಾಡಿ.
ಇದನ್ನು ಮೊದಲಿಗೆ ಹಿಂಗೆ ಸೀಳ್ಕೋಬೇಕು.
ಹಾಂ, ಕೆಡೋಕಂತವಿ ನಾಳೆ ಲೇಬರ್ ಬರ್ತಾರೆ ಕೇಳ್ಬೇಕು.
ಇಷ್ಟೇ. ಯಾಕೆ ಸೀಳ್ಕೊಳೋ ಉದ್ದೇಶ ಯಾಕಂದರೆ ಒಳಗಡೆ ಹುಳ ಗಿಳ ಆಗೈತೆ ಅನ್ನೋದು ನೋಡ್ಕೋಬೇಕಲ್ಲ. ಹಾಂ, ಕ್ಲೀನ್ ಚೆನ್ನಾಗೈತೆ, ಏನಿಲ್ಲದೆ ಈ ಥರ ನೋಡ್ಬೇಕು ಏನಾಗಿಲ್ಲ ಅಂತ.
ಮುಂದೆ ಇಲ್ಲಿ ಕೊಡ್ತಾನೆ ನೋಡಿ ತೋರ.
ನೋಡಿ, ಹಿಂಗೆ ಸೀಳಿದ್ದೀನಿ. ಈಗ ಇದಕ್ಕೆ ಎಣ್ಣೆ ಹಚ್ತೀನಿ.
ಇಲ್ಲ, ಈಗ ಆಕಿ ಒಂದು ಎರಡು ಅಲ್ಲಿ ಮಂಗಳೂರು ಕಲ್ತಾಳ.
ಈಗ
ಏನ ನನಗೆ ಅದು ಐಡಿಯಾ ಬರವಲ್ದು. ಮತ್ತು ಅವ್ರು ಅಲ್ಲಿ ತಿರ್ಸ್ಕೊಂಬರ ಅಂತಾರೇನ ಅಂತ ಅದೊಂದು ಡೌಟ್ ಹತ್ತೈತಿ ನನಗೆ.
ಪೂರ್ತಿ ಎಣ್ಣೆ ಹಚ್ಬೇಕು.
ಈಗ ಬಂತಂದ್ರೆ ಈಗ ಐದು ವಿಚಾರ. ಅದ ಅವ್ರಿಗೆ ಹಚ್ಚ ನಂಬರ್ ತೊಗೊಂಡೇನೀಗ. ಈಗ 10 ಗಂಟೆಗೆ ಸಾಲಿಗೆ ಹೋಗ್ತಾರಲ್ಲ, 10 ಗಂಟೆಗೆ ಸಾಲಿಗೆ ಹೋಗ್ತಾರಲ್ಲ, ಅವಾಗ ಹಚ್ಚಿ ಕೊಡ್ತೇನೆ. ಹೌದು. ಹ್ಞೂ.
ನೋಡಿ, ಚವಳಿಕಾಯಿ ಎಲ್ಲ ಸೋಸ್ಕೊಂಡು ಚವಳಿಕಾಯಿ ಎಲ್ಲ ತೊಳ್ಕೊಂಡು ಇಟ್ಟಿದ್ದೀನಿ. ಈಗ ಚವಳಿಕಾಯಿ ಪಲ್ಯನೂ ಮಾಡಬೇಕು. ಈಗ ಮೊದಲು ನಿಮಗೆ ಸುಟ್ಟು ಬದ್ನೆಕಾಯಿ ಚಟ್ನಿ ಹೆಂಗೆ ಮಾಡೋದು ತೋರಿಸ್ತೀನಿ. ಸುಟ್ಟು ಬದ್ನೆಕಾಯಿ ಸುಟ್ಕೊತಾ ಇದ್ದೀನಿ ನೋಡಿ. ನೋಡಿ, ಈ ಥರ ಸುಟ್ಕೋಬೇಕು. ಏನನ್ನ ಒಳಸಿ ಒಳಸಿಡ್ಬೇಕು ಹಿಂಗೆ.
ಈಗ ಉಳ್ಳಾಗಡ್ಡಿ, ಸಣ್ಣ ಉಳ್ಳಾಗಡ್ಡಿ ಹೆಚ್ಚಿಬೇಕು ಅದಕ್ಕೆ. ಚವಳಿಕಾಯಿ ಪಲ್ಯ, ಬದ್ನೆಕಾಯಿ ಚಟ್ನಿ, ರೊಟ್ಟಿ ಇವತ್ತು ಮಾಡೋಣ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಬಾಕ್ಸಿಗೆ ಎಲ್ಲದಕ್ಕೂ ಆಯಿತು ನಮ್ಮ ಮನೆಯವ್ರಿಗೆ. ನೋಡಿ, ಇಲ್ಲಿ ಉಳ್ಳಾಗಡ್ಡಿ ಹೆಚ್ಕೊತಾ ಇದ್ದೀನಿ ಬದ್ನೆಕಾಯಿ ಚಟ್ನಿಗೂ ಮತ್ತು ಚವಳಿಕಾಯಿ ಪಲ್ಯಕ್ಕೂ. ಅಷ್ಟರೊಳಗೆ ಇಲ್ಲಿ ಇವನ್ನ ಹುರ್ಕೊಂಬಿಡೋಣ ಅಂತಂದೇಳಿ ಚವಳಿಕಾಯಿಗೆ ಹಂಚಿಟ್ಟಿದ್ದೀನಿ. ಚವಳಿಕಾಯಿ ಹುರ್ಕೊಂಬಿಡೋಣ. ಹುರ್ಕೊಂತನ ನಾನು ಈ ಕಡೆ ಉಳ್ಳಾಗಡ್ಡಿ ಅದನ್ನೆಲ್ಲ ಹಚ್ತೀನಿ. ಅಷ್ಟೊತ್ತಿಗೆ ಅವು ಚವಳಿಕಾಯಿನೂ ಹುರ್ಕೊಬೋದು. ಇವತ್ತು ಬದ್ನೆಕಾಯಿ ಚಟ್ನಿ, ಚವಳಿಕಾಯಿ ಪಲ್ಯ ವಿಶೇಷ ಇವತ್ತಿನ ಡೇ. ಒಂದೇ ವಿಡಿಯೋದಲ್ಲಿ ನಿಮಗೆ ಎರಡು ತೋರಿಸ್ತಾ ಇದ್ದೀನಿ ನೋಡಿ. ಬದ್ನೆಕಾಯಿ ಪಲ್ಯ ಮತ್ತು ಬದ್ನೆಕಾಯಿ ಚಟ್ನಿ ಮತ್ತು ಚವಳಿಕಾಯಿ ಪಲ್ಯ ಯಾವ ಥರ ಮಾಡೋದು ಅಂತಂದೇಳಿ. ತುಂಬ ಟೇಸ್ಟಿಯಾಗಿರ್ತೈತಿ, ಒಳ್ಳೆ ಕಾಂಬಿನೇಷನ್ನು ರೊಟ್ಟಿ ಜೋಡಿ ಇದು ಬದ್ನೆಕಾಯಿ ಚಟ್ನಿ ಮಾಡಿ ನೋಡಿ. ನಾನು ಯಾವುದೇ ಪಲ್ಯಕ್ಕಾಯಿತು ಏನಾರು ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕಂದ್ರೆ ಈ ಥರ ಇದರಲ್ಲಿ ಇದು ಮಾಡ್ಕೊಂಡು ಸಣ್ಣ ಮಾಡ್ಕೊಂಡು ಹಾಕೋದು ಚೆನ್ನಾಗಿ ಅನ್ಸುತ್ತೆ. ನೋಡಿ, ಈಗೆಲ್ಲಾನು ಸಿಪ್ಪೆ ತೆಗ್ದೀನಿ. ಸಿಪ್ಪೆ ತೆಗೆದಾದ್ಮೇಲೆ ಕೈಲಿದ್ದಾನೆ ಕಿವುಚ್ಬೇಕು ಇದನ್ನು. ಸ್ಮ್ಯಾಶರ್ ತೊಗೊಂಡು ಮಾಡಿದಂದ್ರೆ ಅಷ್ಟು ಚೆನ್ನಾಗಿ ಅನ್ಸಲ್ಲ. ಕೈಲಿದ್ದ ಕಿವುಚಿದ್ರೆ ಚೆನ್ನಾಗಿ. ಕೈಯೆಲ್ಲ ಚೆನ್ನಾಗಿ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಗಂಟಿಲ್ದಂಗೆ ಚೆನ್ನಾಗಿ ಕಿವುಚ್ಬೇಕು ಕೈಲಿದ್ದ.
ಈಗ ನೋಡಿ ಎಲ್ಲ ಚೆನ್ನಾಗಿ ಕಿವುಚ್ಕೊಂಡಿದ್ದೀನಲ್ಲ, ಇದಕ್ಕೆ ಈಗ ಉಳ್ಳಾಗಡ್ಡಿ, ಜಜ್ಜಿರೋ ಅಂತ ಬೆಳ್ಳುಳ್ಳಿ, ಕೊತ್ತಂಬರಿ ಎಲ್ಲ ಹಾಕಿ ಚೆನ್ನಾಗಿ ಮತ್ತೊಂದು ಸತಿ ಕೈಲಿಂದ ಕಿವುಚ್ಕೊತೀನಿ. ಚೆನ್ನಾಗಿ ಕಿವುಚ್ಬೇಕು ಇದನ್ನು. ಇದನ್ನೆಲ್ಲ ಚೆನ್ನಾಗಿ ಇದು ಮಾಡ್ಕೊಂಡು ಇದಕ್ಕೆಲ್ಲ ಅದೇ ಖಾರದ ಪುಡಿ ಎಲ್ಲ ಏನೇನು ಬೇಕೋ ಅದೆಲ್ಲ ಮಸಾಲೆ ಹಾಕ್ತೀನಿ. ಖಾರದ ಪುಡಿ ಹಾಕ್ತೀನಿ, ಮತ್ತು ಗುರಾಳ್ ಪುಡಿ, ಗುರಾಳ್ ಚಟ್ನಿ ಅಂತೀವಲ್ಲ ಸಪ್ಪಂದು, ಅದನ್ನು ಹಾಕ್ತೀನಿ. ನಾವು ಮನೆ ಮಾಡಿಟ್ಕೊಂಡಿರ್ತೀವಲ್ಲ ಅದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಜೀರಿಗೆ ಹಾಕಿದೆ ಸ್ವಲ್ಪ, ಒಂದಿಟ್ಟು ಎಣ್ಣೆ ಎಲ್ಲನೂ ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಎಣ್ಣೆ ಯಾಕೋ ಕಮ್ಮಿ ಅನ್ಸತಿ, ಇನ್ನು ಸ್ವಲ್ಪ ಎಣ್ಣೆ ಹಾಕ್ಯಂತೀನಿ. ತುಂಬ ಟೇಸ್ಟಿಯಾಗಿರ್ತೈತಿ ಇದು, ನೋಡಿ ಮಾಡಿ. ಇಷ್ಟೇ ಆಯ್ತು ಈಗ ಇದು ಬದನೆಕಾಯಿ, ಸುಟ್ಟು ಬದನೆಕಾಯಿ ಚಟ್ನಿ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿರ್ತೈತಿ, ನೀವು ಮಾಡಿ ನೋಡಿ. ಬನ್ನಿ ಫ್ರೆಂಡ್ಸ್, ಈಗ ಚವಳಿಕಾಯಿ ಪಲ್ಯ ಮಾಡೋಕೆ ಒಂದು ಪಾತ್ರೆ ಇಟ್ಟಿದ್ದೀನಿ, ಗ್ಯಾಸ್ ಆನ್ ಮಾಡ್ತೀನಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಚವಳೆಕಾಯಿ ಪಲ್ಯ ಮಾಡೋ ರೀತಿ ನೋಡ್ಕೊಂಡಿದ್ವಿ. ತುಂಬ ಟೇಸ್ಟಿಯಾಗಿರ್ತೈತಿ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನಾರಿನ ಅಂಶ ಇರ್ತೈತಿ ಇದ್ರಾಗ, ನಾರಿಂದು ಪದಾರ್ಥ ಅಲ್ಲ. ಈಗ ಎಣ್ಣೆ ಹಾಕ್ತೀನಿ. ಸಾಸಿವೆ, ಸ್ವಲ್ಪ ಜೀರಿಗೆ, ನೋಡಿರಿ ಸಾಸಿವೆ ಚಟಪಟ ಅಂತ ಇದೆ. ಕರಿಬೇವು ಮತ್ತು ಇದು ಉಳ್ಳಾಗಡ್ಡಿ ಕೂಡ ಹಾಕ್ತೀನಿ. ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಆಗಲಿ. ರುಚಿಗೆ ತಕ್ಕಷ್ಟು ಉಪ್ಪು. ಉಳ್ಳಾಗಡ್ಡಿ ಬೇಗ ಫ್ರೈ ಆಗಲಿ ಅಂತ ಉಪ್ಪು ಹಾಕ್ತೀನಿ ಉಳ್ಳಾಗಡ್ಡಿಗೆ. ಇಲ್ಲಿ ಈ ಥರ ರುಬ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಪೇಸ್ಟ್ ಮಾಡಿ ಹಸಿಮೆಣ್ಸಿನ್ಕಾಯಿ ಅದನ್ನು ಹಾಕ್ತೀನಿ.
ಈಗ ಹಸಿಮೆಣಸಿನ್ಕಾಯಿ ಇದಾಗಲಿ. ಈಗ ಹೆಚ್ಚಿ ತೊಳೆದು ಫ್ರೈ ಮಾಡಿರೋಂಥ ಚವಳಿಕಾಯಿ ಹಾಕ್ತೀನಿ. ಅರಿಶಿನ ಪುಡಿ ಸ್ವಲ್ಪ, ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಒಂದು ಗ್ಲಾಸ್ ನೀರು ಹಾಕ್ತೀನಿ. ನೀರು ನೋಡ್ಕೊಂಡು ಹಾಕ್ರಿ. ಇನ್ನೂ ಒಂದು ಅರ್ಧ ಗ್ಲಾಸ್ ಹಾಕ್ತೀನಿ. ಇದು ಚೆನ್ನಾಗಿ ಕುದೀಲಿ. ಚವಳಿಕಾಯಿ ಎಲ್ಲ ಚೆನ್ನಾಗಿ ಇದಾಗಬೇಕು, ಬೆರಡಾಗಬೇಕು. ಈಗ ಉಪ್ಪು, ಅರಿಶಿನ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಇದು ನೀರನ್ನು ಹಾಕಿದ್ದೀನಿ. ಈಗ ಚೆನ್ನಾಗಿ ಕುದೀಲಿ. ಕುದ್ದಾದಮೇಲೆ ಲಾಸ್ಟಿಗೆ ಸ್ವಲ್ಪ ಗುರಾಳ್ ಪುಡಿ ಹಾಕ್ತೀನಿ. ಚೆನ್ನಾಗಿ ಕುದೀಲಿ ಇದು. ನೋಡೋಣ, ಇನ್ನು ಸ್ವಲ್ಪ ಕುದೀಲಿ. ಇದಕ್ಕೆ ಗುರಾಳ್ ಪುಡಿ ಹಾಕ್ತೀನಿ. ನಮ್ಮ ಕಡೆ ಎಲ್ಲ ಪಲ್ಯಗಳಿಗೆ ಅದಕ್ಕೆಲ್ಲ ಸ್ವಲ್ಪ ಗುರಾಳ್ ಪುಡಿ ಯೂಸ್ ಮಾಡೋದು ಜಾಸ್ತಿ. ಮೇಲೆ ಕೊತ್ತಂಬರಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇನ್ನು ಸ್ವಲ್ಪ ಕುದೀಲಿ ಇದು. ಇನ್ನೊಂದು 2 ನಿಮಿಷ ಕುದೀಲಿ. ಆಮೇಲೆ ಗ್ಯಾಸ್ ಆಫ್ ಮಾಡೋಣ. ಈಗ ನೋಡಿ, ಒಂದು 2 ನಿಮಿಷ ಬಿಡೋಣ ಅಂತ ಹೇಳಿದ್ನಲ್ಲ, ಈಗ 2 ನಿಮಿಷ ಆಗಿದೆ ನೋಡಿ, ಕುದ್ದಿದೆ. ಗ್ಯಾಸ್ ಆಫ್ ಮಾಡ್ತೀನಿ ಚವಳಿಕಾಯಿ ಪಲ್ಯ. ನೋಡಿ, ಇಷ್ಟಾದರೆ ಸಾಕು, ಚವಳಿಕಾಯಿ ಪಲ್ಯ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಥರ ಹಸಿಮೆಣ್ಸಿನ್ಕಾಯಿ ಮಾಡಿದ್ರೆ ಚವಳಿಕಾಯಿ ಪಲ್ಯ. ರುಚಿಯಾದ ಟೇಸ್ಟಿಯಾದ ಉತ್ತರ ಕರ್ನಾಟಕದ ಸ್ಪೆಷಲ್ ಚವಳಿಕಾಯಿ ಪಲ್ಯ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಹೇಗೆ ಅನ್ನಿಸ್ತು ಚವಳಿಕಾಯಿ ಪಲ್ಯ ನಿಮಗೆ?
ಈಗ ನೋಡಿ, ನಾನು ಜೋಳದ ರೊಟ್ಟಿ ಮಾಡೋಕೆ ಈಗ ನೀರು ಇಟ್ಕೊಂಡಿದ್ದೀನಿ ಕುದಿಯೋಕೆ. ಇದು ನೀರು ಚೆನ್ನಾಗಿ ಕುದೀಲಿ. ನೋಡಿ, ಈ ಥರ ಇಷ್ಟು ಬಂದರೆ ಸಾಕು. ಈಗ ಇದಕ್ಕೆ ನಾನು ಹಿಟ್ಟು ಹಾಕ್ತೀನಿ. ನಾನು ಭಾಳ ಹಿಟ್ಟು ಹಾಕಲ್ಲ, ಸ್ವಲ್ಪ ಹಿಟ್ಟು ಹಾಕಿ ಇದು ಮಾಡ್ತೀನಿ. ಮುದ್ದೆ ಏನು ಮಾಡ್ಕೊಳಲ್ಲ. ಭಾಳ ಮುದ್ದೆಯಾಗಿ ಮಾಡ್ಕೊಂಬಿಟ್ರೆ ಜಿಗಿ ಜಿಗಿ ಆದಂಗೆ ಅವು ರೊಟ್ಟಿ. ಇಷ್ಟೇ ಮಾಡ್ಕೊಂಡ್ರೆ ಸಾಕು, ಚೆನ್ನಾಗತ್ತವು ರೊಟ್ಟಿ. ಉಳಿದ್ರು ಕೂಡ ರೊಟ್ಟಿ ಜಿಗಿಯಾಗಿರೋದಿಲ್ಲ, ಹಗುರ ಇರ್ತಾವೆ. ತೀರಾ ಮುದ್ದೆ ಮಾಡ್ಕೊಂಬಿಟ್ರೆ ಉಳ್ದಾಗ ರೊಟ್ಟಿ ಒಂಥರ ನಾರು ಅನ್ಸಿದಂಗೆ ಆಕ್ಕವು. ಈಗ ನೋಡಿರಿ, ಇದಕ್ಕೆ ಹಾಕ್ತೀನಿ ಇದನ್ನು. ನಾವು ನೋಡ್ಕೊಂಡು ಹಾಕೋಬೇಕು ಎಷ್ಟು ಬೇಕಷ್ಟು. ನೀವು ಮುದ್ದೆ ಮಾಡಿ ಮಾಡೋ ರೊಟ್ಟಿಗೂ ಇದು ಈ ಥರ ಮಾಡೋ ರೊಟ್ಟಿಗೂ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತಿ. ಇವು ಒಂಥರ ಹಗುರಾದಂಗಾಗಿ ಚೆನ್ನಾಗಿ ಹಾಕವು ರೊಟ್ಟಿ. ಆ ಮುದ್ದೆ ಆದರೆ ಅವಾಗೆ ಬಿಸಿ ದಪ್ಪನಾಗಿ ತಿನ್ನೋಕೆ ಚೆನ್ನಾಗಿ ಅನಿಸ್ತಾವೆ. ಆದ್ರೆ ಉಳಿದ ಮೇಲೆ ಸ್ವಲ್ಪ ನಾರಾಗಿ ಬರ್ತಾವೆ. ಇದಾದ್ರೆ ಹಂಗೆ ಅನ್ಸಲ್ಲ, ಉಳಿದ್ರು ಚೆನ್ನಾಗೇ ಇರ್ತಾವೆ ಮೆತ್ತಗೆ. ಈಗ ಹಿಟ್ಟನ್ನ ಕಲ್ಸ್ಯಾಣ. ಕೈಲಿದ್ದನ ಕಲಸ್ಬೇಕು, ಚೆನ್ನಾಗಿ ಅನ್ಸತಿ. ಬಿಸಿ ಇರ್ತೈತಿ, ನೋಡಿ ಕಲಸ್ರಿ ಹುಷಾರಾಗಿ. ನಿಮಗೆ ಹಂಗೆ ತುಂಬ ಬಿಸಿ ಅನಿಸ್ತಂದ್ರೆ ಸ್ವಲ್ಪ ತಣ್ಣೀರು ಹಾಕ್ಯಂತ ಕಲಸ್ರಿ.
ನಾನು ರೊಟ್ಟಿನ ಯಾವಾಗಲೂ ಚಿಬ್ಲಿ ಒಳಗೆ ಹಾಕೋದು. ನಾನು ಹಾಟ್ ಬಾಕ್ಸು ಯಾವುದು ತಾಟ್ನಾಗ ಏನು ಹಾಕಲ್ಲ. ಈ ಥರ ಚಿಬ್ಲಿ ಅಂತ ಸಿಗ್ತೈತಲ್ಲ ಬಿದಿರಿಂದ, ಅದ್ರೊಳಗೆ ಹಾಕಿರ್ತೀನಿ ಪೇಪರ್ ಹಾಕಿ. ನೋಡಿ ಫ್ರೆಂಡ್ಸ್, ರೊಟ್ಟಿ ರೆಡಿ ಆದವು, ಜೋಳದ ರೊಟ್ಟಿ. ಇದೇನು ಫಸ್ಟಿಗೆ ಮಾಡಿರ್ತೀವಲ್ಲ ಈ ರೊಟ್ಟಿನ ಮನೆಯವ್ರಿಗೆ ಯಾರಿಗೂ ಕೊಡಬಾರ್ದು, ಆಕಳಿಗೆನ ಒಟ್ಟು ಪ್ರಾಣಿ ಪಕ್ಷಿಗಳಿಗೆ ಕೊಡಬೇಕು. ಹಂಗಾಗಿ ಇದನ್ನು ನಾನು ದಿನ ಆಕಳಿಗೆ ಕೊಡ್ತೀನಿ. ಚಪಾತಿ ರೊಟ್ಟಿ ಏನೇ ಮಾಡಿದ್ರು ಫಸ್ಟ್ನೇದ್ದು ಮನೆ ಯಜಮಾನರಿಗೆ ಗಂಡು ಮಕ್ಕಳಿಗೆ ಕೊಡಬಾರ್ದು, ಆಕಳಿಗೆ ಹಿಂಗೆ ಕೊಡಬೇಕು. ನಾನು ಹಂಗಾಗಿ ಆಕಳಿಗೆ ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಜೋಳದ ರೊಟ್ಟಿ, ಚವಳಿಕಾಯಿ ಪಲ್ಯ, ಬದ್ನೆಕಾಯಿ ಚಟ್ನಿ, ಸುಟ್ಟು ಬದ್ನೆಕಾಯಿ ಚಟ್ನಿ ರೆಡಿ ಆಯಿತು. ತುಂಬಾ ಟೇಸ್ಟಿ ಆಗೈತಿ, ತುಂಬ ಚೆನ್ನಾಗಿ ಅನ್ಸತಿ ಕಾಂಬಿನೇಷನ್. ಇವತ್ತಿಂದ ಡೇ ಸ್ಪೆಷಲ್ ಇವತ್ತು ಜೋಳದ ರೊಟ್ಟಿ, ಚವಳಿಕಾಯಿ ಪಲ್ಯ, ಬದನೆಕಾಯಿ ಚಟ್ನಿ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ತುಂಬ ಚೆನ್ನಾಗೈತಿ. ಈಗ ನಮ್ಮ ಮನೆಯವ್ರು ತಿಂದು ಹೇಳ್ತಾರೆ ಅದ್ರದ್ದು ಟೇಸ್ಟ್ ಏನೇನಂತ. ಹೆಂಗಾಗೈತಿ ರೀ ಟೇಸ್ಟು?
ಸೂಪರ್.
ಯಾವ್ದು ಚೆನ್ನಾಗೈತಿ?
ಎಲ್ಲ ಐಟಮ್ ಚೆನ್ನಾಗಿದೆ.
ಎರಡು.
ಎರಡು ಚೌಳಿಕಾಯಿ ಪಲ್ಯ, ಸುಟ್ಟು ಬದ್ನಿಕಾಯಿ ಚಟ್ನಿ.
ಚಟ್ನಿ. ಚೆನ್ನಾಗೈತಾ?
ಚೆನ್ನಾಗಿದೆ.
ನೋಡಿ, ರೊಟ್ಟಿ ಮಾಡೋದು ಎಲ್ಲ ಆಯಿತು. ಈಗ ಎಲ್ಲ ಕ್ಲೀನ್ ಮಾಡಿದೆ ಇದೆಲ್ಲ ಗ್ಯಾಸಿನ ಕಟ್ಟೆ ಎಲ್ಲ. ಈಗ ನೀರು ಇಟ್ಕೊಂಡಿದ್ದೀನಿ ನನ್ನ ಸ್ನಾನಕ್ಕೆ. ಇವಿಷ್ಟೆಲ್ಲ ಪಾತ್ರೆ ಅದಾವು, ಇವಿಷ್ಟು ಪಾತ್ರೆ ತಿಕ್ಕದ್ರಾಗ ನೀರು ಕಾಯ್ತಾವು. ಆಮ್ಯಾಗ ಸ್ನಾನ ಮಾಡೋದು. ನಮ್ಮ ಮನೆಯವರು ಎಲ್ಲ ಹೋದ್ರೀಗ ಟಿಫನ್ ಗಿಫನ್ ಮಾಡ್ಕೊಂಡು. ನಮ್ಮ ಮನೆಯವ್ರು ಹೋದ್ಮೇಲೆ ನೋಡಿ ಎಲ್ಲ ಖಾಲಿ ಖಾಲಿ. ನಾನು ಒಬ್ಬಳೇ ಹಾಡು ಹಚ್ಕ್ಯಂತ, ಹಾಡು ಹಚ್ಚಿ ಕೆಲಸ ಮಾಡ್ತೀನಿ. ಹಾಡು ಹಚ್ಕ್ಯಂತ ಕೇಳ್ಕ್ಯಂತ ಕೆಲಸ ಮಾಡ್ತೀನಿ. ಈಗ ಅವ್ರನ್ನ ಕಳಿಸಿ ನಾನು ಈ ಕಡೆ ಒಳಗೆ ಬಂದು ಗ್ಯಾಸ್ ಕಟ್ಟೆ ಎಲ್ಲ ಒರೆಸಿದೆ. ಎಲ್ಲ ಮುಗೀತು. ಈಗ ಡೋರ್ ಕ್ಲೋಸ್ ಮಾಡ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿದ್ನಂದ್ರೆ ಮುಗೀತು. ಮತ್ತು ನಮ್ಮ ಮನೆಯವ್ರು ಬಂದಮೇಲೆ ಒಮ್ಮೆ ಅದನ್ನು ಡೋರ್ ತೆಗಿಯೋದು. ಇಲ್ಲಿ ಹಾಡು ಇರ್ತೈತಿ, ಕೇಳ್ಕ್ಯಂತ ಕೆಲಸ ಮಾಡೋದು ನೋಡಿರಿ. ಅವ್ರು ಮತ್ತೆ ಸಾಯಂಕಾಲ ಬರೋವರೆಗೂ ಒಬ್ಬಳೇ ಮನ್ಯಾಗ ಏನಾರು ಕೆಲಸ ಅದನ್ನೆಲ್ಲ ಮಾಡ್ಕ್ಯಂತ ಕುಂದ್ರೋದು. ಇನ್ನೊಂದು ನಾಲ್ಕೈದು ದಿನಕ್ಕೆ ನನ್ನ ಮಗಳು ಬರ್ತಾಳೆ. ಆವಾಗ ಆಕೆ ಜೋಡಿ ಹಾಕಾಳ, ಚಲೋ ಆಕತಿ. ಈಗ ಇದಿಷ್ಟು ಕೆಲಸ ಮುಗಿಸಿ ಬಾಂಡೆ ತಿಕ್ಕಿ ಸ್ನಾನ ಮಾಡಬೇಕು. ನಮ್ಮ ಮನೆಯವ್ರು ನೋಡ್ರಿ, ಆಗಲೇ ಎಲ್ಲ ಪೂಜೆ ಮಾಡಿ ಹೋಗಿದ್ದಾರೆ. ಬಾಂಡೆ ತಿಕ್ಕಕ್ಕೆ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ ಮಾಡಿದ್ದೆ, ಏನೇನಂತೆಲ್ಲ ತೋರಿಸಿದ್ನೆಲ್ಲ. ರೊಟ್ಟಿ, ಚೌಳಿಕಾಯಿ ಪಲ್ಯ, ಬದ್ನೆಕಾಯಿ ಚಟ್ನಿ ಎಲ್ಲ ಮಾಡಿದ್ದೆ. ಅದೆಲ್ಲ ಆಯಿತು. ಅವ್ರು ಹೋದ ತಕ್ಷಣ ಸ್ನಾನ ಮಾಡಬಾರ್ದು ಅಂತ ನಾವೆಲ್ಲ ಕೆಲಸ ಇಟ್ಕೊತೀನಿ. ಅವ್ರು ಇದ್ದಾಗ ಮಾಡೋಕ್ಕೂ ಅವಸರ ಎಲ್ಲ, ಮತ್ತು ಅವ್ರು ಬಾಕ್ಸ್ ಕಟ್ಟೋದು ಅದೆಲ್ಲ ಆಗತ್ತಲ್ಲ, ಆಗೋದೇ ಇಲ್ಲ ಸ್ನಾನ ಮಾಡೋಕೆ. ಇನ್ನೊಂದು ವಿಷಯ ಫ್ರೆಂಡ್ಸ್, ನಮ್ಮ ಭಾವನವ್ರನ್ನ ಆಶ್ರಮಕ್ಕೆ ಬಿಟ್ಟು ಬಂದ್ವಿ. ಇಲ್ಲೇ ಗಬ್ಬೂರಾಗ ಬಿಟ್ಟು ಬಂದಿದ್ದೀವಿ. ಗಬ್ಬೂರ್ನಾಗ ಐತಿ ಒಂದು ಆಶ್ರಮ, ವಿನಾಯಕ ಆಶ್ರಮ ಅಂತಂದೇಳಿ. ಆ ಆಶ್ರಮದಾಗ ಬಿಟ್ಟು ಬಂದ್ವಿ. ನಿನ್ನೆ ಹೋಗಿ ನಮ್ಮ ಮನೆಯವರೆಲ್ಲ ಬಿಟ್ಟು ಬಂದರು. ಅವ್ರಿಗೆ ಅದ್ರಾಗ ಡೊನೇಷನ್ನು 10,000 ಮತ್ತು ತಿಂಗಳ 3,000 ಕಟ್ಟೋಂಥದ್ದು ಅದು ಆಶ್ರಮ. ಗೌರ್ಮೆಂಟ ಹುಡುಕಿದ್ವಿ ನೋಡೋಣ ಅಂತಂದೇಳಿ, ಗೌರ್ಮೆಂಟ್ ಎಲ್ಲಿ ಸಿಗಲೇ ಇಲ್ಲ. ಹಾಗಾಗಿ ಅದೇ ಆಶ್ರಮಕ್ಕೆ ಬಿಟ್ಟು ಬಂದ್ವಿ. ಚೆನ್ನಾಗೈತೆ ಎಲ್ಲ ಆಶ್ರಮ, ಶಿಸ್ತಾಗೆಲ್ಲ ಬೆಡ್ಡು ಕಾಟು ಎಲ್ಲ ಐತಿ, ವ್ಯವಸ್ಥೆವಾಗೈತಿ, ಎಲ್ಲ ನೀಟ್ ಐತಿ. ನಿಮಗೆ ಕಮೆಂಟ್ ಮಾಡಿ ಅಂತ ಹೇಳಿದ್ದೆ, ಯಾರೂ ಏನು ಕಮೆಂಟ್ ಮಾಡಲಿಲ್ಲ ಯಾವುದು ಆಶ್ರಮದ ಬಗ್ಗೆ. ಆದರೆ ನಮ್ಮ ಮನೆಯವರೆಲ್ಲ ಹುಡುಕಿದ್ರು, ಇಲ್ಲೇ ಸಿಕ್ತು. ಮತ್ತು ನಿಮಗೆ ಹೇಳ್ಬೇಕಲ್ಲ, ತಿಳಿಸ್ಬೇಕಲ್ಲ ಅಂತ ತಿಳಿಸ್ತಾ ಇದ್ದೀನಿ. ಅವರು ಇನ್ಮೇಲೆಲ್ಲ ಸೇಫಾಗಿ ಆರಾಮ ಉಂಡು ತಿಂದು ಎಲ್ಲ ಚಿಂತೆ ಇಲ್ದಂಗೆ ಆರಾಮ ಇರ್ತಾರೆ. ಸುಮ್ಮನೆ ನಮಗೂ ಟೆನ್ಷನ್ ಇರಲ್ಲ ಒಂದು. ನಾವು ಯಾವಾಗಾರ ಹೋಗಿ 15 ದಿನಕ್ಕೆ ತಿಂಗಳಿಗೆ ಹೋಗಿ ಮಾತಾಡ್ಸಿ ಬರ್ಬೋದು ಏನಾರ ಕೊಟ್ಟು. ಹಾಗಾಗಿ ನಿನ್ನೆ ಬಿಟ್ಟು ಬಂದ್ವಿ ನಮ್ಮ ಭಾವನವ್ರನ್ನ.
ನೋಡಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಇವತ್ತಿಂದು ಒಂದೇ ವಿಡಿಯೋದಲ್ಲೇ ನಿಮಗೆ ಚವಳಿಕಾಯಿ ಪಲ್ಯ, ರೊಟ್ಟಿ, ಆಮೇಲೆ ಬದನೆಕಾಯಿ ಚಟ್ನಿ ಮಾಡೋದೆಲ್ಲ ತೋರಿಸಿದ್ದೀನಿ. ಇವತ್ತಿನ ಡೇ ಹೇಗಿತ್ತು ಅಂತ ಎಲ್ಲ ನಿಮಗೆ ಹೆಂಗೆ ಅನಿಸ್ತು ಅಂತಂದೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ, ಆಮ್ಯಾಗ ಆಲ್ ಅಂತ ಒತ್ತಿ. ನಾನು ಹಾಕಂಥ ಎಲ್ಲ ವೀಡಿಯೋಸು ನಿಮಗೆ ಫಸ್ಟ್ ಬರ್ತಾವು. ಹೇಗಿತ್ತು ಅಂತಂದೇಳಿ ಕಮೆಂಟ್ ಮಾಡಿ ಹೇಳಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಹಾಕಿನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ನಮಸ್ಕಾರ.